Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಆಡಳಿತ ಹಾಗೆಯೇ ದೇವರಹಳ್ಳಿ ಭಗೀರಥ ಸಮಾಜ ಹಾಗೆಯೇ ಮತ್ತು ಹಿರೇಮಳಲಿ ಗ್ರಾಮ ಪಂಚಾಯಿತಿ ಸೇರಿದಂತೆ ಪುರಸಭೆ ಸೇರಿದಂತೆ ಚನ್ನಗಿರಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಮಹರ್ಷಿ ಭಗೀರಥ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಚನ್ನಗಿರಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಸಮಾಜದ ಅಧ್ಯಕ್ಷರಾದಂತಹ ಎ ಎಸ್ ಬಸವರಾಜಪ್ಪ ಹಾಗೆಯೇ ಉಪಾಧ್ಯಕ್ಷರಾದಂತಹ Shri H Srinivas, M G K Hanumanthappa ಹಾಗೆ ಮಂಜಪ್ಪ, ಡಾಕ್ಟರ್ ಚಂದ್ರಪ್ಪ ಸೇರಿದಂತೆ ಸಮಾಜದ ಮುಖಂಡರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ ತಹಶೀಲ್ದಾರ್ ಆದಂತಹ ಎನ್ ಜೆ ನಾಗರಾಜ್ ಸಹ ಹಾಜರಿದ್ದರು. ಈ ಸಂದರ್ಭದಲ್ಲಿ ಭಗೀರಥ ಮಹರ್ಷಿಯವರ ಕುರಿತು ಉಪನ್ಯಾಸಗಳನ್ನು ನೀಡಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈ ಒಂದು ನಾಡಿಗೆ, ಈ ರಾಷ್ಟ್ರಕ್ಕೆ, ಪ್ರಪಂಚಕ್ಕೆ ಗಂಗೆಯನ್ನು ತರಿಗಿಳಿದಂಥ ಭಗೀರಥ ಪ್ರಯತ್ನ ಅಂತಕ್ಕಂಥ ಯಾವುದೇ ಒಂದು ಕಠಿಣ ಸಮಸ್ಯೆಗೆ ನಮ್ಮ ಮಹರ್ಷಿಗಳನ್ನು ಹೋಲಿಕೆ ಮಾಡಿ ಹೇಳ್ತಾರೆ. ಹಾಗಾಗಿ ಇಂಥ ಒಂದು ಜಯಂತಿಯನ್ನು ಕರ್ನಾಟಕ ಘನ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರದ ರಜಾರಹಿತವಾಗಿ ಆಚರಣೆ ಮಾಡಬೇಕು. ಎಲ್ಲ ಇಲಾಖೆ ಮತ್ತು ಕಚೇರಿಗಳಲ್ಲಿ, ಶಾಲೆಗಳಲ್ಲಿ ಭಗೀರಥರ ಬಗ್ಗೆ ಮಕ್ಕಳಿಗೆ ಮತ್ತು ಸಾಮಾನ್ಯರಿಗೆ ತಿಳುವಳಿಕೆಯನ್ನು ನೀಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಅವತ್ತಿನ ಘನ ಸರ್ಕಾರ ಈ ಒಂದು ನಿರ್ಣಯಕ್ಕೆ ಬಂದು ಈ ಎಲ್ಲ ದಾರ್ಶನಿಕರ ಜೊತೆಯಲ್ಲಿ ಮಹರ್ಷಿ ಭಗೀರಥ ಮಹರ್ಷಿಯ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಸಮಾಜಕ್ಕೆ, ನಮ್ಮ ಗೌರವಕ್ಕೆ, ನಮ್ಮ ಭಗೀರಥ ಮಹರ್ಷಿಗೆ ಒಂದು ಸಲ್ಲಿಸ್ತಕ್ಕಂಥ ಗೌರವವಾಗಿದೆ. ಹಾಗಾಗಿ
ಅದ್ರ ಜೊತೆಗೆ ಬರೀ ಉಪ್ಪಾರ ಸಮಾಜ ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಸಮಾಜಗಳಿಗೂ ಅವ್ರಿಗೆ ಆದ ಒಂದು ಜಯಂತಿಯನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಈ ಹಿಂದೆ ನಮ್ಮ ಮೂಲ ಪುರುಷರುಗಳು ಯಾರು ಏನು ಅಂತಕ್ಕಂಥದ್ದನ್ನು ಗುರುತು ಮಾಡಿ ಆ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು ಮುಖ್ಯವಾದ ಕೆಲಸ. ಆ ನಿಟ್ಟಿನಲ್ಲಿ ಇವತ್ತು ಭಗೀರಥ ಮಹರ್ಷಿಯವರು ಏನ ನೀರನ್ನು ಧರೆಗೆ ತರ್ತಕ್ಕಂಥ ಕೆಲಸದಲ್ಲಿ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು. ಹಾಗೆ ಭಗೀರಥ ಮಹರ್ಷಿ ಒಬ್ಬರೇ ಅಲ್ಲ, ಇವತ್ತು ವಾಲ್ಮೀಕಿ ಮಹರ್ಷಿಗಳಿರ್ಬೋದು, ಬಸವಣ್ಣನವರು ಇರ್ಬೋದು, ಇವರೆಲ್ಲ ಚಿಂತನೆ ಮಾಡಿರ್ತಕ್ಕಂಥದ್ದು ಸಾಮಾಜಿಕ ಕಳಕಳಿಯಿಂದ. ಅದ್ರ ಜೊತೆಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಪ್ರತಿಯೊಂದು ಸಮಾಜದಲ್ಲೂ ಹಿಂದುಳಿದಿರ್ತಕ್ಕಂಥವ್ರು, ಶೋಷಿತ ವರ್ಗಗಳು ಇದ್ದೇ ಅದಾವೆ.
ಕಾರಣದಿಂದಾಗಿ ಜಯಂತ್ಯೋತ್ಸವಕ್ಕೆ ನಾವು ಯಾರನ್ನೂ ಕರೆಯೋ ಅವಶ್ಯಕತೆ ಇರಲ್ಲ. ಯಾಕಂದರೆ ನಾವು ಅವರ ಮಾರ್ಗದರ್ಶನಗಳನ್ನ ನಾವು ಒಂದು ದಿನ ನನಗೆ ಯಾರಿಗೆ ಗೊತ್ತೇ ಇರಲ್ಲ. ಉದಾಹರಣೆಗೆ ಭಗೀರಥ ಜಯಂತ್ಯೋತ್ಸವ ಆ, ಮ- ಘನ ಸರ್ಕಾರ ಅವು ಅಂಥ ಪುಣ್ಯಾತ್ಮರನ್ನ ನಾವು ಜಯಂತ್ಯೋತ್ಸವ ಮಾಡಿ ಅವತ್ತು ನಾವೆಲ್ಲ ಇದು ಪ್ರವಚನ ಮಾಡಿಸಿ ಅವತ್ತು ನಾವೆಲ್ಲರಿಗೂ ಕೂಡ ವಚನಗಳು ಇರ್ಬೋದು, ಆಮೇಲೆ ಸಾಹಿತ್ಯಗಳು ಇರ್ಬೋದು, ಅದ್ರ ಬಗ್ಗೆ ಅವ್ರು ಏನು ಹಿಂದಿನ ಕಾಲದಲ್ಲಿ ಅವ್ರು ಏನು ಮಾಡಿದ್ದಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಅವತ್ತಾದ್ರೂ ನಾವು ಅವ್ರನ್ನ ಅವ್ರು ಏನು ಸಾಧನೆಗಳನ್ನ ಮೆಲುಕು ಹಾಕ್ಬೇಕು ಅನ್ನೋ ಉದ್ದೇಶ ಇರುತ್ತೆ. ಆದರೆ ನಾವೇನು ಮಾಡಲ್ಲ. ಜಯಂತ್ಯೋತ್ಸವ ನಾವು ಯಾರು ಬರಲಿಲ್ಲ ಅಂದ್ರೆ ಬಸಣ್ಣ ನೀವು ಬರ್ರಿ, ಸೀನಣ್ಣ ನೀವು ಬರ್ರಿ, ಬೇರೆ ಬೇರೆ ಯಾರೇ ಆಗಲಿ ಅವ್ರು ಕರಿತೀವಿ, ಪುಷ್ಪಾರ್ಚನೆ ಮಾಡ್ತೀವಿ, ಉದಿ ಊದಿಕಡ್ಡಿ ಬೆಳಗ್ತೀವಿ, ಹೋಗ್ತೀವಿ. ಅವರ ಸಾಧನೆ ಏನು, ಅವರ ಜಯಂತ್ಯೋತ್ಸವ ನಾವು ಯಾಕೆ ಆಚರಣೆ ಮಾಡ್ತೀವಿ, ಆ ಜಯಂತ್ಯೋತ್ಸವದಲ್ಲಿ ನಾವು ಏನು ತಿಳ್ಕೊಂಡ್ವಿ. ನಾವು ಈಗ ಉದಾಹರಣೆಗೆ ಒಂದು ನಲ್ವತ್ತು ನಲ್ವತ್ತೆರಡು ಜಯಂತಿ ಮಾಡ್ತೀವಿ, ನಾಡಿದ್ದು ಒಂದೈತಿ, ಇನ್ನೂ ಒಂದು ಜಯಂತಿ. ಹಾಗಾಗಿ ಬರಲ್ಲ, ಯಾರೂ ಬರಲ್ಲ. ಈಗ ಉದಾಹರಣೆಗೆ ಇವತ್ತು ರಜೆ ಇದೆ, ರಜೆ ಇದೆ, ರಜೆ ಇದೆ, ಇವತ್ತೆಲ್ಲ ನೀಟ್ ಎಕ್ಸಾಮ್ ಇದೆ. ಎಲ್ಲ ತಾಲೂಕು ಎಲ್ಲ ತಾಲೂಕು ಲೆವೆಲ್ ಆಫೀಸರು ನನ್ನ ಮಗಂದು ನೀಟ್ ಎಕ್ಸಾಮಿಗೆ ಕರ್ಕೊಂಡು ಹೋಗ್ಬೇಕು ಸರ್, ಇವತ್ತೊಂದು ಸಲ ನಮ್ಗೆ ಎಕ್ಸಿಬಿಷನ್ ಕೊಡ್ರಿ ಅಂತಾರೆ. ಹಿಂಗಾದರೆ ನಾವು ಜಯಂತ್ಯೋತ್ಸವ ಈಗ ಒಬ್ರಿಗೆ ತಹಸೀಲ್ದಾರಿಗೆ ಒಬ್ಬರಿಗೆ ಜಯಂತ್ಯೋತ್ಸವ ಮಾಡೋ ಅಂಥ ಪ್ರಮೇಯ ಆಗುತ್ತೆ. ಹಾಗಾಗಿ ಇಂದಿನ ಮುಂದಿನ ಪ್ರಕರಣಗಳಲ್ಲಿ ದಯವಿಟ್ಟು ತಮ್ಮೆಲ್ಲ ಸಮಾಜದ ಮುಖಂಡರಿಗೆ ಹೇಳ್ತೀನಿ, ಸಮಾಜಕ್ಕೆ ಒಂದೇ ಸಮಾಜಕ್ಕೆ ಭಗೀರಥರು ಸೀಮಿತ ಅಲ್ಲ. ಅವರೆಲ್ಲ ಈಗ ಅವರೆಲ್ಲ ಇಲ್ಲದ್ರೆ ನಾವು ನೀರು ಕುಡಿಯೋಕೆ ಆಗ್ತಿರ್ಲಿಲ್ಲ. ಉದಾಹರಣೆ ಅಂಥ ಕಾರ್ಯ ಅಂಥ ಕಾರ್ಯಾಗಾರ ಮಾಡಿದರೆ ಇವತ್ತು.